ಇದು ಬೈಕಂಪಾಡಿ ಕೈಗಾರಿಕಾ ವಲಯಕ್ಕೆ ಸೇರಿರುವ ಎಮ್‌ಆರ್‌ಪಿಎಲ್ ಅಧೀನದಲ್ಲಿ ಇರುವ ಕುದುರೆಮುಖ ಕ್ರಾಸ್ನಿಂದ ಜೋಕಟ್ಟೆ ಕಡೆಗೆ ತೆರಳುವ ರಸ್ತೆಯ ಈ ದಿನದ ಸ್ಥಿತಿ. ಎಸ್ಇಝೆಡ್ ಈ ರಸ್ತೆಯ ಮೇಲ್ಭಾಗದಲ್ಲಿ ಫ್ಲೈಓವರ್ ನಿರ್ಮಾಣ ಮಾಡಿದ ತರುವಾಯ ಈ ರಸ್ತೆಯನ್ನ ಎಮ್‌ಆರ್‌ಪಿಎಲ್ ಪೂರ್ತಿ ಕಡೆಗಣಿಸಿದೆ. ಹಲವು ಮನವಿ ಪ್ರತಿಭಟನೆಗಳ ತರುವಾಯವೂ ಜಿಲ್ಲಾಡಳಿತ ಕೆಐಎಡಿಬಿ ಈ ರಸ್ತೆಯನ್ನ ಎಂಆರ್ಪಿಎಲ್ನಿಂದ ದುರಸ್ತಿಗೊಳಿಸಲು ಸಾಧ್ಯವಾಗಿಲ್ಲ. ಡಾಕ್ಟರ್ ರಾಜೇಂದ್ರ ಜಿಲ್ಲಾಧಿಕಾರಿ ಆಗಿದ್ದ ಅವಧಿಯಲ್ಲಿ ಖುದ್ದು ಪರಿಶೀಲನೆ ನಡೆಸಿ ಕಂಪನಿಗಳ ಸಭೆ ನಡೆಸಿ ದುರಸ್ತಿಗೆ ಯೋಜನೆ ಸಿದ್ಧಪಡಿಸಿದ್ದರು. ಎಮ್‌ಆರ್‌ಪಿಎಲ್ ಯಾವುದಕ್ಕೂ ಬಗ್ಗಲಿಲ್ಲ. ಕೆಐಎಡಿಬಿ ವ್ಯಾಪ್ತಿಯ ಹಲವು ಮಧ್ಯಮ ಕೈಗಾರಿಕೆಗಳು ಈ ರಸ್ತೆಯನ್ನ ಬಳಸುತ್ತಿದ್ದರೂ ಕೆಐಎಡಿಬಿ ಸರಿಯಾದ ಕ್ರಮಗಳನ್ನ ಕೈಗೊಳ್ಳುತ್ತಿಲ್ಲ. ನಿನ್ನೆ ಈ ಕುರಿತು ಮತ್ತೊಮ್ಮೆ ಕೆಐಎಡಿಬಿ ಅಧಿಕಾರಿಗಳನ್ನ ಭೇಟಿಯಾಗಿ ಸಮಸ್ಯೆ ಬಗೆಹರಿಸುವಂತೆ ವಿನಂತಿಸಲಾಗಿದೆ. ಅಧಿಕಾರಿಗಳು ಅಸಹಾಯಕತೆ ತೋಡಿಕೊಂಡರು ಮಾತ್ರ. ಎಂಆರ್ಪಿಎಲ್ಗೆ ಮತ್ತೊಮ್ಮೆ ಪತ್ರ ಬರೆಯುವುದಾಗಿ ತಿಳಿಸಿದರು. ಇದು ಮಾತ್ರ ಅವರಲ್ಲಿರುವ ಪರಿಹಾರ. ವಾರದೊಳಗಡೆ ಒಂದು ತೀರ್ಮಾನ ಕೈಗೊಳ್ಳದಿದ್ದಲ್ಲಿ ರಸ್ತೆ ತಡೆ ನಡೆಸುವ ಎಚ್ಚರಿಕೆ ನೀಡಲಾಗಿದೆ.
ರೋಡಲ್ಲಿ ನೀರು ತುಂಬಿ ಎಲ್ಲಿ ಗಾಡಿಯಲ್ಲಿ ಬರಲಿಕ್ಕೆ ಆಗಲ್ಲ. ಚರಂಡಿ ವ್ಯವಸ್ಥೆ ಯಾವುದು ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ ಸರ್. ಇದು ರೋಡು ಸುಕಂಡಮಾಗಿದೆ. ಇದು ಇಲ್ಲ ಇಷ್ಟು ತನಕ ಕೆಡಿಪಿ ಅವರು ಸಹ ಎಲ್ಲ ಮ್ಯಾಚು ಎಲ್ಲ ಕೊಟ್ಟು ಸಹ ಕೆಡಿಪಿ ಅವರು ನಾವು ಅದನ್ನು ಸರಿ ಮಾಡಲಿಕ್ಕೆ MRPLಗೆ ಇದು ಮಾಡಿದ್ವಿ, ಹಾಗೆ ಮಾಡಿದ್ವಿ ಅಂತ ಹೇಳ್ತಾರೆ. ಒಂದು ಚರಂಡಿ ವ್ಯವಸ್ಥೆ ಎಲ್ಲ ಯಾವುದೂ ಇಲ್ಲ ಸರ್. ನೋಡಿ, ರೋಡಲ್ಲಿ ಸೈಡಲ್ಲಿ ಗಾಡಿ ಗೀಡಿ ಎಲ್ಲ ಸೈಡ್ ಆಗ್ತಾ ಇದೆ, ಪಾರ್ಕಿಂಗ್ ಆಗ್ತದೆ. ಅದು ಸಹ ಅದಕ್ಕೆ ಸಹ ಯಾರು ಕಂಪನಿಯವರು ರೋಡ್ ಪಾರ್ಕಿಂಗ್ ಮಾಡ್ತಾರೆ, ಮಾಡಿದರು ಈ ರೋಡನ್ನು ಸರಿ ಮಾಡಲಿಕ್ಕೆ ಕಂಪನಿಯವರಿಗೆ ಆಗಲಿಲ್ಲ. ಕೂಡಲೇ ಇದು ಜಿಲ್ಲಾಧಿಕಾರಿ ಇದನ್ನು ಮೇಲೆ ಕ್ರಮ ತೆಗಿಬೇಕು.